ಎಲ್ಲಾ ಗೃಹಲಕ್ಷ್ಮಿಯರಿಗೆ ದೀಪಾವಳಿ ಹಬ್ಬಕ್ಕೆ 4000 ರೂಪಾಯಿ ಹಣವನ್ನ ಜಮೆ ಮಾಡಲಾಗಿದೆ. ನೀವು ಕೂಡ ಗೃಹಲಕ್ಷ್ಮಿಯರಾಗಿದ್ದರೆ ನಿಮ್ಮ ಒಂದು ಬ್ಯಾಂಕ್ ಖಾತೆ ಕೂಡ ಚೆಕ್ ಮಾಡ್ಕೊಳ್ಳಿ, ನಿಮಗೂ ಕೂಡ ಹಣ ಬಂದಿರುತ್ತೆ. ಒಂದು ವೇಳೆ ನಿಮಗೇನಾದ್ರೂ 3 ತಿಂಗಳಿನಿಂದ ಹಣ ಬಂದಿಲ್ಲ ಅಂದ್ರೆ ಇದರ ಬಗ್ಗೆನೂ ಕೂಡ ಒಂದು ಸಿಹಿ ಸುದ್ದಿ ಬಂದಿದೆ ವೀಕ್ಷಕರೇ. ಎಲ್ಲಾ ಗೃಹಲಕ್ಷ್ಮಿಯವರು ವಿಡಿಯೋನ ಕೊನೆ ತನಕ ನೋಡಿ, ಯಾರು ಕೂಡ ವಿಡಿಯೋ ಮಿಸ್ ಮಾಡಬೇಡಿ. ಮತ್ತೊಂದು ಬಂಪರ್ ಸಿಹಿ ಸುದ್ದಿ ಕೂಡ ಬಂದಿದೆ. ಇನ್ನು ನಮ್ಮ ಕರ್ನಾಟಕದಲ್ಲಿ 4 ಲಕ್ಷ ಬಿಪಿಎಲ್ ಕಾರ್ಡುಗಳು ದಿಢೀರನೆ ರದ್ದು ಮಾಡಲಾಗಿದ್ದು, ಇಂಥ ಎಲ್ಲಾ ಬಿಪಿಎಲ್ ಕಾರ್ಡ್ಗಳಿಗೆ ದಂಡ ಕೂಡ ಹಾಕಲು ಸರ್ಕಾರ ನಿರ್ಧಾರ ಮಾಡಿದೆ. ಎಷ್ಟು ದಂಡ ಬೀಳುತ್ತೆ, ಹೇಗೆ ದಂಡ ಹಾಕ್ತಾರೆ, ಮತ್ತೆ ಯಾರೆಲ್ಲ ಅನರ್ಹರು, ಆ ಒಂದು ಪಟ್ಟಿ ಕೂಡ ರಿಲೀಸ್ ಆಗಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕರ್ನಾಟಕ ರಾಜ್ಯಾದ್ಯಂತ ಮತ್ತೊಮ್ಮೆ ವಿಸ್ತೀರ್ಣೆ. ಸದ್ಯಕ್ಕೆ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಅಕ್ಟೋಬರ್ 31ರವರೆಗೂ ಈ ಒಂದು ಸಮೀಕ್ಷೆ ವಿಸ್ತೀರ್ಣೆ ಆಗಿದೆ. ಮತ್ತೆ ಶಾಲೆಗಳಿಗೆ ರಜೆ ಬೀಳುತ್ತಾ? ಈ ಒಂದು ಸಮೀಕ್ಷೆಯಲ್ಲಿ ಮತ್ತೆ ಶಿಕ್ಷಕರನ್ನ ಬಳಕೆ ಮಾಡಿದ್ರೆ ಶಾಲೆಗಳಿಗೆ ರಜೆ ಬೀಳುತ್ತೆ ಅಂತ ಹೇಳಲಾಗಿದ್ದು, ಇದರ ಬಗ್ಗೆ ಸರ್ಕಾರ ಮಾಡಿರೋ ಪ್ಲಾನ್ ಏನು, ಅದರ ಬಗ್ಗೆನೂ ಕೂಡ ಡೀಟೇಲ್ ನೋಡೋಣ. ಶಾಲೆಗಳು ಬಂದ್ ಆಗುತ್ತೋ ಇಲ್ವೋ ಅದರ ಬಗ್ಗೆನೂ ಕೂಡ ಅಧಿಕೃತ ಮಾಹಿತಿ ಬಂದಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಮಳೆ ಪ್ರಮಾಣ ಜಾಸ್ತಿ ಆಗಲಿದೆ. 14 ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೂಡ ನೀಡಲಾಗಿದೆ. ದೀಪಾವಳಿ ಹಬ್ಬ ಮುಗಿದ ಇದ್ದಂತೆ ಮತ್ತೆ ಮಳೆ ಪ್ರಮಾಣ, ಹಿಂಗಾರು ಮಳೆ ಕರ್ನಾಟಕದಲ್ಲಿ ಜೋರಾಗಿದೆ. ಇನ್ನೊಂದು ಕಡೆಗೆ ಬಂಗಾರದ ಬೆಲೆ ಭಾರಿ ಕುಸಿತ ಕಾಣಲಿದೆ ಅಂತೆ ವೀಕ್ಷಕರೇ. ಹೌದು, ಇನ್ನು ಮುಂದಿನ ಬರೋ ದಿನಗಳಲ್ಲಿ ಬಂಗಾರ ಬೆಳ್ಳಿ ದರ ಭಾರಿ ಒಂದು ಕುಸಿತ ಕಾಣಲಿದೆ ಅಂತೆ. ಎಲ್ಲ ಹಬ್ಬಗಳು ಮುಗಿತು, ಬಂಗಾರ ಖರೀದಿ ಕೂಡ ನಿಲ್ಲಿದೆ. ಹೀಗಾಗಿ ಮತ್ತೆ ಒಂದು ರೇಟ್ ಅಲ್ಲಿ ಇಳಿಕೆ ಆಗುತ್ತೆ ಅಂತ ಹೇಳಲಾಗಿದೆ. ಮತ್ತೆ ದರ ಎಷ್ಟು ಏರಿಕೆ ಆಗಿದೆ, ಎಷ್ಟು ಇಳಿಕೆ ಆಗುತ್ತೆ ಎಲ್ಲ ಕೂಡ ಡೀಟೇಲ್ ಆಗಿ ಬಂಗಾರ ಪ್ರಿಯರಿಗೆ ಮತ್ತೆ ಇಲ್ಲಿ ಆಭರಣ ಪ್ರಿಯರಿಗೂ ಕೂಡ ಒಂದು ಸಿಹಿ ಸುದ್ದಿ ಬಂದಿದೆ ವೀಕ್ಷಕರೇ. ಬೆಳ್ಳಿ ದರವು ಕೂಡ ಒಂದೇ ದಿನ 15,000 ರೂಪಾಯಿ ಕುಸಿತ ಕಂಡು ದಾಖಲೆ ಮುರಿದಿದೆ ಅಂತಾನೆ ಹೇಳ್ಬೋದು. ಬೆಳ್ಳಿ ದರವು ಕೂಡ ಇಳಿಕೆ ಆಗಿದೆ. ಸದ್ಯಕ್ಕೆ ಗೃಹಲಕ್ಷ್ಮಿಯರಿಗೆ ಒಂದು ಬಂಪರ್ ಸಿಹಿ ಸುದ್ದಿ. ಎಲ್ಲಾ ಗೃಹಲಕ್ಷ್ಮಿಯರು ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ಲೈಕ್ ಮಾಡಿ. ಹಾಗೆ ಕಮೆಂಟ್ ಅಲ್ಲಿ ನಿಮಗೆ ಆಗಸ್ಟ್ ತಿಂಗಳವರೆಗೂ ಹಣ ಬಂದಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡ್ತಾ ಎಷ್ಟು ಕಂತು ಬಾಕಿ ಇದೆ ಅದು ಕೂಡ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಯಾಕಂದ್ರೆ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ನೋಡೋಣ. ಮತ್ತೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹೌದು ವೀಕ್ಷಕರೇ, ಸದ್ಯಕ್ಕೆ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಎಲ್ಲ ಗೃಹಲಕ್ಷ್ಮಿಯರಿಗೆ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿದೆ. ಒಟ್ಟು ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ 2 ವರ್ಷ ಕಂಪ್ಲೀಟ್ ಆಗಿದೆ. ಪ್ರತಿ ಗೃಹಲಕ್ಷ್ಮಿಯರಿಗೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಒಟ್ಟು 48,000 ರೂಪಾಯಿ ಹಣವನ್ನ ಹಾಕಲಾಗಿದೆ. ಹೌದು, ಒಂದಲ್ಲ ಎರಡಲ್ಲ ವೀಕ್ಷಕರೇ, 48,000 ರೂಪಾಯಿ ಒಟ್ಟು 24 ಕಂತು ಹಣವನ್ನ ಜಮೆ ಮಾಡಲಾಗಿದೆ ಅಂತ ಖುದ್ದು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂತದ್ದು. ಈ ಗೃಹಲಕ್ಷ್ಮಿ ಯೋಜನೆಯ 24ನೇ ಕಂತು ಹಣವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ ದೀಪಾವಳಿ ಹಬ್ಬದ ವೇಳೆಗೆ. ಈ ಒಂದು ಹಣ ನಿಮ್ಮ ಅಕೌಂಟ್ಗೆ ಈಗಾಗಲೇ ಬಂದಿರಬಹುದು, ಒಮ್ಮೆ ಬಾರಿ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಈ ಒಂದು ಹಣ 15ನೇ ತಾರೀಕಿಗೆ ರಿಲೀಸ್ ಆಗಿತ್ತು. 10-12 ದಿನ ಸಮಯ ಹಿಡಿದ್ರು ಕೂಡ 25ನೇ ತಾರೀಕಿನ ಒಳಗೆ ಪ್ರತಿಯೊಬ್ಬರಿಗೂ ಕೂಡ ಹಣ ಬಂದು ಜಮೆ ಆಗಲೇಬೇಕು. ಹೀಗಾಗಿ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಯಾರೆಲ್ಲ ಫಲಾನುಭವಿಗಳಿದ್ದಾರೆ, ನಿಮಗೆ ಏನಾದ್ರೂ 3 ತಿಂಗಳಿನಿಂದ ಹಣ ಬಂದಿಲ್ಲ ಅಂದ್ರೆ, 4 ತಿಂಗಳಿನಿಂದ ಹಣ ಬಂದಿಲ್ಲ ಅಂದ್ರೆ ನಿಮಗೋಸ್ಕರ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ. ಪ್ರತಿಯೊಬ್ಬರು ಕೂಡ ಎಷ್ಟು ಕಂತು ಬಾಕಿ ಇದೆ ಅಂತ ಕಮೆಂಟ್ ಮಾಡಿದ್ರೆ ಅದು ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ ಇನ್ನು ಎಷ್ಟು ಪೆಂಡಿಂಗ್ ಇದೆ, ಎಷ್ಟು ಬಾಕಿ ಇದೆ ಅಂತ. ಹೀಗಾಗಿ ಎಲ್ಲಾ ಗೃಹಲಕ್ಷ್ಮಿಯವರು ಬೇಗನೆ ಎಷ್ಟು ಕಂತು ಬಾಕಿ ಇದೆ, ನಮಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ 22ನೇ ಕಂತು ಜೂನ್ ತಿಂಗಳಿಂದ ಹಣ ಬಂದಿಲ್ಲ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 4 ಕಂತು ಬಾಕಿ ಇದೆ ಅಂತ ಒಬ್ರು ಹೇಳ್ತಾ ಇದ್ದಾರೆ. ಕೆಲವೊಬ್ರು 3 ತಿಂಗಳದ್ದು ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ, ಕೆಲವೊಬ್ಬರು 2 ತಿಂಗಳದ್ದು ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ, ಅದಕ್ಕೆ ನಿಮಗೆ ಏನು ಉತ್ತರ ಬರುತ್ತೆ ಅಂತ ಕಾದು ನೋಡೋಣ. ಅದೇ ತರ ವೀಕ್ಷಕರೇ, ಮತ್ತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮತ್ತೆ ವಿಸ್ತೀರ್ಣೆ ಆಗಿದೆ, ಮತ್ತೆ ಶಾಲೆಗಳು ಬಂದ್ ಆಗುತ್ತಾ? ಹೌದು, ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ಅಕ್ಟೋಬರ್ 31ನೇ ತಾರೀಕಿನವರೆಗೂ ವಿಸ್ತೀರ್ಣೆ ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಈಗಾಗಲೇ ನಿಮ್ಮ ಮನೆಗೂ ಕೂಡ ಶಿಕ್ಷಕರು, ಅಧಿಕಾರಿಗಳು ಬಂದು ಸಮೀಕ್ಷೆಯನ್ನ ಮಾಡಿದ್ದರೆ ಎಸ್ ಸಮೀಕ್ಷೆ ಆಗಿದೆ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಯಾಕಂದ್ರೆ ಇನ್ನು ತುಂಬಾ ಜನರಿಗೆ ಸಮೀಕ್ಷೆ ಮಾಡುವುದು ಬಾಕಿ ಇದೆ, ಹೀಗಾಗಿ ಇದನ್ನ ಮತ್ತೆ ವಿಸ್ತೀರ್ಣೆ ಮಾಡಿದ್ದಾರೆ. ಆದ್ರೆ ಈ ಬಾರಿ ಈ ಒಂದು ವಿಸ್ತೀರ್ಣೆಯಾದ ಒಂದು ಸಮೀಕ್ಷೆಗೆ ಸರ್ಕಾರಿ ಶಿಕ್ಷಕರನ್ನ ಬಳಸೋದಿಲ್ಲ, ಬೇರೆ ಸರ್ಕಾರಿ ನೌಕರರನ್ನ ಬಳಸಲಾಗುತ್ತೆ. ಹೀಗಾಗಿ ಶಿಕ್ಷಕರಿಗೆ ವಿನಾಯಿತಿಯನ್ನ ಕೊಡಲಾಗಿದೆ. ಶಿಕ್ಷಕರು ಮತ್ತೆ ಶಾಲೆಗೆ ಮರಳಬೇಕು, ಪಾಠಗಳನ್ನ ಪ್ರಾರಂಭ ಮಾಡಬೇಕು. ಹೀಗಾಗಿ ಶಾಲೆಗಳು ರಾಜ್ಯಾದ್ಯಂತ ಓಪನ್ ಆಗಲಿದ್ದಾವೆ. ದೀಪಾವಳಿ ರಜೆ ಮುಗಿತಾ ಇದ್ದಂತೆ ರಾಜ್ಯಾದ್ಯಂತ ಶಾಲೆಗಳು ರೀಓಪನ್ ಆಗಲಿದ್ದಾವೆ ಎಂಬುವ ಮಾಹಿತಿ ಬಂದಿದೆ ವೀಕ್ಷಕರೇ. ಅಕ್ಟೋಬರ್ 31ರವರೆಗೆ ಪ್ರತಿಯೊಬ್ಬರು ಕೂಡ ಈ ಒಂದು ಸಮೀಕ್ಷೆಯಲ್ಲಿ ಭಾಗಿಯಾಗಬೇಕು ಅಂತ ಈಗಾಗಲೇ ಒಂದು ಮನವಿ ಕೂಡ ಈಗಾಗಲೇ ಜನರಿಗೆ ಮಾಡಿರುವಂತದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವಧಿ ವಿಸ್ತೀರಿತೆ ಅವಧಿಯಲ್ಲಿ ಶಾಲೆ ಪುನರಾರಂಭ ಕಾರಣ ಗಣತಿಗೆ ಶಿಕ್ಷಕರನ್ನ ಬಳಕೆ ಮಾಡೋದಿಲ್ಲ. ಅಂದ್ರೆ ಶಾಲೆಗಳಿಗೆ ಈಗ ಮತ್ತೆ ಪುನರ್ ಆರಂಭದ ಸೂಚನೆಯನ್ನ ಕೊಡಲಾಗಿದೆ. ಈ ಒಂದು ಗಣತಿಗೆ, ಈ ಒಂದು ಸಮೀಕ್ಷೆಗೆ ಈ ಬಾರಿ ಶಿಕ್ಷಕರನ್ನ ಬಳಸ್ತಾ ಇಲ್ಲ, ಬದಲಿಗೆ ಇತರೆ ಸರ್ಕಾರಿ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗುತ್ತೆ. ಹೀಗಾಗಿ ಎಲ್ಲ ಶಾಲೆಗಳು ಓಪನ್ ಆಗಲಿದ್ದಾವೆ, ಯಾವುದೇ ಶಾಲೆಗಳು ಇನ್ಮುಂದೆ ಬಂದ್ ಆಗೋದಿಲ್ಲ ಅಂತ ಇಲ್ಲಿ ಹೇಳಲಾಗಿದೆ. ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ಮಕ್ಕಳಿದ್ದರೆ ಅವ್ರು ಎಷ್ಟನೇ ತರಗತಿ ಓದ್ತಾ ಇದ್ದಾರೆ ಅದು ಕೂಡ ನೀವು ನಮಗೆ ಕಮೆಂಟ್ ಅಲ್ಲಿ ತಿಳಿಸಬಹುದು ವೀಕ್ಷಕರೇ. ಇನ್ನು 31ರವರೆಗೂ ಗಣತಿ ಮಾಡುವಂತೆ ಗಡುವು ಕೂಡ ಕೊಟ್ಟಿದ್ದಾರೆ. ಅಕ್ಟೋಬರ್ 31ರ ಒಳಗೆ ಸಮೀಕ್ಷೆ ಎಲ್ಲಾ ಜಿಲ್ಲೆಗಳಲ್ಲೂ 100% ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ನಿಮ್ಮ ಮನೆಯಲ್ಲೂ ಕೂಡ ಸಮೀಕ್ಷೆ ಮಾಡಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಕಡೆಗೆ ವೀಕ್ಷಕರೇ, ದಿಢೀರನೆ 4 ಲಕ್ಷಕ್ಕೂ ಹೆಚ್ಚು BPL ಕಾರ್ಡುಗಳನ್ನ APL card ಆಗಿ ಕನ್ವರ್ಟ್ ಅನ್ನ ಮಾಡಲಾಗಿದೆ. ಅಂದ್ರೆ 4 ಲಕ್ಷ ಜನರು ಕರ್ನಾಟಕದಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಂದ ಔಟ್ ಮಾಡಲಾಗಿದೆ, ಅವರನ್ನ ತೆಗೆದು ಹಾಕಲಾಗಿದೆ. ನಮ್ಮ ಕರ್ನಾಟಕದಲ್ಲಿ ಅನರ್ಹ ಪಡಿತರ ಚೀಟಿಗಳ ವಿರುದ್ಧ ಅಭಿಯಾನ ಜೋರಾಗಿದೆ. 4,90,000 ಅನರ್ಹ BPL ಕಾರ್ಡುಗಳನ್ನ APL ಕಾರ್ಡ್ಗೆ ಕನ್ವರ್ಟ್ ಅನ್ನ ಇಲ್ಲಿ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಅಕ್ರಮವಾಗಿ ಪಡೆದಿರುವ ಎಲ್ಲ BPL ಕಾರ್ಡ್ಗೂ ಕೂಡ ದಂಡ ಬೀಳಲಿದೆ. ಅಂದ್ರೆ ತಾವು BPL card ಪಡೆಯಲು ಅರ್ಹರಾಗಿರೋದಿಲ್ಲ ಅಂತವರು ಕೂಡ ಅನುಕೂಲಸ್ಥರು, ಶ್ರೀಮಂತರು, ಸರ್ಕಾರಿ ನೌಕರರು, 1,20,000 ರೂಪಾಯಿ ಮೇಲೆ ಆದಾಯ ಇದ್ದವರು, ಸ್ವಂತಕ್ಕೆ 4 ಚಕ್ರದ ವಾಹನವನ್ನ ಬಳಸ್ತಾ ಇದ್ದವರು, ಇನ್ನು ಮುಖ್ಯವಾಗಿ ಇಲ್ಲಿ GST account ಇದ್ದು ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ದವರು, 7.5 ಎಕರೆಗಿಂತ ಹೆಚ್ಚು ಭೂಮಿ ಇದ್ದವರು, ಇವರೆಲ್ಲರೂ ಕೂಡ BPL card ಪಡೆದುಕೊಂಡಿದ್ದಾರೆ. ಇಂಥವರ ಕಾರ್ಡುಗಳನ್ನ APL card ಆಗಿ ಕನ್ವರ್ಟ್ ಅನ್ನ ಮಾಡಲಾಗಿದೆ. ಆದ್ರೆ ಇಂಥ ಶ್ರೀಮಂತರು ಇಷ್ಟು ದಿನ ಪಡೆದುಕೊಂಡಿರುವ ಒಂದು ಪಡಿತರವನ್ನ ಮುಕ್ತ ಮಾರುಕಟ್ಟೆಯಲ್ಲಿ ಲೆಕ್ಕ ಹಾಕಲಾಗುತ್ತೆ. ಅವರು ಎಷ್ಟು ಪಡಿತರವನ್ನ ಪಡೆದಿದ್ದಾರೆ ಆ ಎಲ್ಲ ಪಡಿತರವನ್ನ ಲೆಕ್ಕ ಹಾಕಲಾಗುತ್ತೆ. ಅಷ್ಟು ಪ್ರಮಾಣವನ್ನ ದಂಡದ ರೂಪದಲ್ಲಿ ಅವರ ಕಡೆಯಿಂದ ವಸೂಲಿ ಮಾಡಲಾಗುತ್ತೆ. ಈ ತರ ಈಗಾಗಲೇ ಒಂದು ಪ್ರಸ್ತಾವನೆ ಮುಂದೆ ಬಂದಿದೆ. ಈಗಾಗಲೇ ತುಂಬಾ ಜನರಿಗೆ ದಂಡ ಕೂಡ ಹಾಕಿದ್ದಾರೆ. ಆದ್ರೂ ಕೂಡ ಇದರ ಬಗ್ಗೆ ಮತ್ತೊಮ್ಮೆ ಚಿಂತನೆಯನ್ನ ಶುರು ಮಾಡಿದ್ದಾರೆ. ಈ ಸಂಬಂಧ ದಂಡದ ರೂಪರೇಷೆಗಳನ್ನ ಸಿದ್ಧ ಮಾಡಲಾಗ್ತಾ ಇದೆ. ಇದನ್ನ ಯಾವ ತರ ನಾವು ದಂಡವನ್ನ ಕಲೆಕ್ಟ್ ಮಾಡಬಹುದು, ಅಕ್ರಮವಾಗಿ ಪಡೆದವರ BPL ಚೀಟಿಗಳ ವಿರುದ್ಧ ಒಂದು ಸಮರ ಅಂತಾನೆ ಹೇಳ್ಬೋದು ಸರ್ಕಾರದ ಕಡೆಯಿಂದ. ಈ ಒಂದು ಯೋಜನೆ ಕೇವಲ ಬಡವರಿಗೆ ಮಾತ್ರ, ಶ್ರೀಮಂತರು ಕೂಡ ಈ ಒಂದು ಯೋಜನೆ ಲಾಭ ಪಡೆದುಕೊಂಡಿದ್ದು ಬಡವರಿಗೆ ಮಾಡಿದ ಅನ್ಯಾಯ ಅಂತಾನೂ ಕೂಡ ಇಲ್ಲಿ ಹೇಳ್ಬಹುದು ವೀಕ್ಷಕರೇ. ಹೀಗಾಗಿ ದಂಡದ ರೂಪರೇಷೆಗಳನ್ನ ಸಿದ್ಧ ಮಾಡಲಾಗ್ತಾ ಇದೆ ಅಂತ ತಿಳಿದು ಬಂದಿದೆ. BPL card ಪಡೆದು ಯೋಜನೆಯ ಫಲ ಅನುಭವಿಸಿರುವ ಫಲಾನುಭವಿಗಳಿಗೆ ದಂಡ ವಿಧಿಸಲು ಆಹಾರ ಇಲಾಖೆ ಚಿಂತನೆ ನಡೆಸಿದೆ ಎಂಬುವ ಮಾಹಿತಿ ಇಲ್ಲಿ ಬಂದಿರುವಂತದ್ದು. ಇನ್ನು ಇಂದಿರಾ ಕಿಟ್ ವಿತರಣೆ ಯಾವಾಗ ಆಗುತ್ತೆ? 5 ಕೆಜಿ ಅಕ್ಕಿ ಮಾತ್ರ ಸಿಗುತ್ತೆ ಇನ್ ಮುಂದೆ. ಸರ್ಕಾರದ 5 ಕೆಜಿ ಅಕ್ಕಿ ಬದಲಾಗಿ ಇನ್ ಮುಂದೆ 1 ಕೆಜಿ ತೊಗರಿಬೇಳೆ, 1 ಕೆಜಿ ಹೆಸರು ಕಾಳು, 1 ಲೀಟರ್ ಅಡುಗೆ ಎಣ್ಣೆ, 1 ಕೆಜಿ ಉಪ್ಪು, 1 ಕೆಜಿ ಸಕ್ಕರೆ ಇರಲಿದೆ ಎಂಬುವ ಮಾಹಿತಿ ಬಂದಿದೆ. ಇನ್ನೊಂದು ಕಡೆಗೆ ಈ ಒಂದು ಕಿಟ್ ಅನ್ನ ಯಾವಾಗಲಿಂದ ವಿತರಣೆ ಮಾಡ್ತಾರೆ? ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಅಕ್ಕಿ ಬದಲು ಪೌಷ್ಟಿಕಾಂಶವುಳ್ಳ ಪದಾರ್ಥ ಹೊಂದಿರುವ ಇಂದಿರಾ ಕಿಟ್ ಕಾರ್ಯಕ್ರಮ 1-2 ತಿಂಗಳಲ್ಲಿ ಅನುಷ್ಠಾನಕ್ಕೆ ಬರುವ ಸಾಧ್ಯತೆ ಇದೆ. ಅಂದ್ರೆ ಇದಕ್ಕೆ ಸರ್ಕಾರ ಸಿದ್ಧತೆ ಮಾಡಿಕೊಳ್ಬೇಕು, ಎಲ್ಲರಿಗೂ ಕೂಡ ಕಿಟ್ ವಿತರಣೆ ಮಾಡಬೇಕು. ಹೀಗಾಗಿ ಇದನ್ನ ದಾಸ್ತಾನು ಮಾಡಬೇಕು, ಸ್ಟಾಕ್ ರೆಡಿ ಮಾಡಬೇಕು. ಹೀಗಾಗಿ ಇದಕ್ಕೆ 1ರಿಂದ 2 ತಿಂಗಳ ಸಮಯಾವಕಾಶ ಬೇಕಾಗುತ್ತೆ. ಡಿಸೆಂಬರ್ ಒಳಗಡೆ ಈ ಒಂದು ಯೋಜನೆ ಜಾರಿಗೆ ಬರುವ ಒಂದು ಸಾಧ್ಯತೆ ಇದೆ. ಯೋಜನೆಯ ಅನುಷ್ಠಾನ ಪ್ರಕ್ರಿಯೆ ಶುರುವಾಗಿದೆ. ತೊಗರಿಬೇಳೆ, ಹೆಸರುಕಾಳು, ಅಡುಗೆ ಎಣ್ಣೆ, ಸಕ್ಕರೆ ಮತ್ತು ಉಪ್ಪು ಖರೀದಿಗಾಗಿ ಪ್ರತ್ಯೇಕ ಟೆಂಡರ್ ಕೂಡ ಕರೆಯಲಾಗುತ್ತೆ. ಪದಾರ್ಥವನ್ನ ಪ್ರತ್ಯೇಕವಾಗಿ ಪ್ಯಾಕಿಂಗ್ ಮಾಡುವುದು ಹಾಗೂ ಗೋಡಾನಿಂದ ನ್ಯಾಯಬೆಲೆ ಅಂಗಡಿಗಳಿಗೆ ಸರಬರಾಜು ಮಾಡಲು ಖಾಸಗಿ ಏಜೆನ್ಸಿಗಳಿಗೆ ಹೊಣೆ ವಹಿಸುವುದು ಇತ್ಯಾದಿ ಇತ್ಯಾದಿ ಕಾರ್ಯಚಟುವಟಿಕೆಗಳ ಬಗ್ಗೆ ಇಲಾಖೆಯನ್ನ ರೂಪುರೇಷೆ ರೆಡಿ ಮಾಡ್ತಾ ಇದೆ ಎಂಬುವ ಮಾಹಿತಿ ಇಲ್ಲಿ ಸಿಕ್ಕಿರುವಂತದ್ದು ವೀಕ್ಷಕರೇ. ಅಕ್ಕಿ ಬದಲು ಇಲ್ಲಿ 5 ಕೆಜಿ ಅಕ್ಕಿ ಮಾತ್ರ ಕೊಡ್ತಾರೆ. 5 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಅನ್ನಭಾಗ್ಯ ಯೋಜನೆಯಲ್ಲಿ 10 ಕೆಜಿ ಅಕ್ಕಿ ಕೊಡಬೇಕಾ ಅಥವಾ 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಬೇಕಾ? ಪ್ರತಿಯೊಬ್ಬರು ಜನರು ಕಮೆಂಟ್ ಅಲ್ಲಿ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ಪ್ರತಿಯೊಬ್ಬರು ಓದ್ತಾರೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಇದರಿಂದ ತುಂಬಾನೇ ಉಪಯುಕ್ತವಾಗುತ್ತೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ, BPL ಅಂದ್ರೆ BPL ಅಂತ ಕಮೆಂಟ್ ಮಾಡಿ, APL ಇದ್ರೆ APL card ಅಂತ ಕಮೆಂಟ್ ಮಾಡಿ. ಇನ್ನು ಕರ್ನಾಟಕ ರಾಜ್ಯದಂತ ಭಾರಿ ಮಳೆ ಆಗಲಿದೆ. ಬೆಂಗಳೂರು ಸೇರಿದಂತೆ ದಕ್ಷಿಣ ಕರ್ನಾಟಕದ ಭಾಗದಲ್ಲೂ ಕೂಡ ಹಲವೆಡೆ ಭಾರಿ ಮಳೆ ಶುರುವಾಗಿದೆ. ಮುಂಗಾರು ಮಳೆ ಮುಗಿತು, ಈಗ ಹಿಂಗಾರು ಮಳೆ ಶುರುವಾಗಿದೆ ಅಂತೆ. ಹೌದು, ಯಾವ ಜಿಲ್ಲೆಗಳಲ್ಲಿ ಹೆಚ್ಚು ಮಳೆ ಸುರಿಯುತ್ತೆ ವೀಕ್ಷಕರೇ? ಮೊದಲಿಗೆ ಚಿಕ್ಕಮಗಳೂರು, ಶಿವಮೊಗ್ಗ, ಚಿತ್ರದುರ್ಗ, ವಿಜಯನಗರ, ಬಳ್ಳಾರಿ, ಉಡುಪಿ, ಮಂಗಳೂರು, ಉತ್ತರ ಕನ್ನಡ, ರಾಮನಗರ, ಮಂಡ್ಯ, ಕೊಡಗು, ಚಾಮರಾಜನಗರ ಈ ಭಾಗದಲ್ಲಿ ಮಳೆ ಮುನ್ಸೂಚನೆ ನೀಡಲಾಗಿದೆ. ಮುಂದಿನ 3 ದಿನಗಳವರೆಗೂ ಮಳೆ ಬೀಳಲಿದೆ. ಅಲ್ಲಲ್ಲಿ ಸಾಧಾರಣ ಚದುರದಂತೆ ಮಳೆ ಸುರಿಯಲಿದೆ ಅಂತಾನೂ ಕೂಡ ಹವಾಮಾನ ಇಲಾಖೆ ಇಲ್ಲಿ ಹೇಳಿರುವಂತದ್ದು. ಬೆಂಗಳೂರಿನಲ್ಲೂ ಕೂಡ ಕಳೆದ ಕೆಲ ದಿನಗಳಿಂದ ಸಂಜೆ ಆಗ್ತಾ ಇದ್ದಂತೆ ಮಳೆ ಶುರುವಾಗಿದೆ. ಇನ್ನೆರಡು ಮೂರು ದಿನ ಮಳೆ ಪ್ರಮಾಣ ಜಾಸ್ತಿ ಆಗಲಿದೆ ಅಂತ ಯೆಲ್ಲೋ ಅಲರ್ಟ್ ಕೂಡ ನೀಡಲಾಗಿದೆ ಅಂತ ಹೇಳಲಾಗಿದೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗುಡುಗು ಮಿಂಚು ಸಹಿತ ಭಾರಿ ಮಳೆ ಆಗಲಿದೆ. ಹಾವೇರಿ ಜಿಲ್ಲೆಯಲ್ಲೂ ಕೂಡ ವರುಣನ ಆರ್ಭಟ ಹೆಚ್ಚಾಗಲಿದೆ ಅಂತಾನು ಕೂಡ ಹೇಳಲಾಗಿದೆ. ಚಿಕ್ಕಮಗಳೂರು, ಉಡುಪಿ, ಉತ್ತರ ಕನ್ನಡ ಭಾಗದಲ್ಲೂ ಕೂಡ ಮಳೆ ಪ್ರಮಾಣ ಜಾಸ್ತಿ ಆಗಲಿದೆ ಅಂತೆ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ವೀಕ್ಷಕರೇ, ಬನ್ನಿ, ಈಗ ಬಂಗಾರದ ಬೆಲೆ ಇಳಿಕೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಹೌದು, ಹಬ್ಬ ಹರಿದಿನಗಳು ಮುಗಿಯಕ್ಕೆ ಬಂದಿದೆ. ದೀಪಾವಳಿ ಹಬ್ಬಕ್ಕೂ ಕೂಡ ಎಲ್ಲ ಜನರು ಈ ಒಂದು ಬಂಗಾರವನ್ನ ತುಂಬಾನೇ ಖರೀದಿ ಮಾಡಿದ್ದಾರೆ. ಈ ವಾರದಲ್ಲಿ ತಗ್ಗಲಿದೆ ಅಂತೆ ಚಿನ್ನದ ಬೆಲೆ. ಇತ್ತೀಚಿನ ದಾಖಲೆ ಏರಿಕೆ ಅತಿಯಾಗಿ ವಿಸ್ತೀರ್ಣ ಆದಂತೆ ಕಾಣ್ತಾ ಇದ್ದು, ಹಬ್ಬದ ಧಾವಂತದ ನಂತರ ಭೌತಿಕ ಬಂಗಾರದ ಬೇಡಿಕೆ ಕಡಿಮೆ ಆಗುವ ಕಾರಣ ಒಂದು ವಾರದಲ್ಲಿ ಚಿನ್ನದ ಬೆಲೆ ಸ್ಥಿರವಾಗುವ ಅಥವಾ ಸ್ವಲ್ಪ ಕಡಿಮೆ ಆಗುವ ಒಂದು ಸಾಧ್ಯತೆ ಇದೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಚಿನ್ನದ ಬೆಲೆ ಏರಿಕೆಗೆ ಕಾರಣವಾಗಿರುವ ಜಾಗತಿಕ ಅಂಶಗಳು ಈ ವಾರದಲ್ಲಿ ಸರಿ ಹೋಗುವ ಸಾಧ್ಯತೆ ಇರುವಂತದ್ದು. ಭಾರತದಲ್ಲಿ ಹಬ್ಬದ ನಂತರ ಬೇಡಿಕೆಯು ಕಡಿಮೆ ಆಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಬಂಗಾರ ಮತ್ತು ಬೆಳ್ಳಿ ದರ ಕಳೆದ ಕೆಲವು ದಿನಗಳಿಂದ ಇಳಿಕೆ ಆಗ್ತಾ ಇದೆ. ಬಂಗಾರ ಒಂದೇ ದಿನ 2000 ರೂಪಾಯಿಯಷ್ಟು ಇಳಿಕೆ ಆಗಿತ್ತು. ಬೆಳ್ಳಿ ಅದೇ ದಿನ 15,000 ರೂಪಾಯಿಯಷ್ಟು ಕುಸಿತವಾಗಿತ್ತು ವೀಕ್ಷಕರೇ. ನಂತರ ಈ ಒಂದು ಮಾರ್ಕೆಟ್ ಅಲ್ಲಿ ಇನ್ನೂ ಕೂಡ ಅಪ್ಡೇಟ್ ಬಂದಿಲ್ಲ. ಸದ್ಯಕ್ಕೆ 1,30,000 ರೂಪಾಯಿ ಇದೆ 10 ಗ್ರಾಮ್ 24 ಕ್ಯಾರೆಟ್ ಚಿನ್ನ. ಇನ್ನು ಬೆಳ್ಳಿ ದರ 1,95,000 ರೂಪಾಯಿ ಇದ್ದದ್ದು 15,000 ರೂಪಾಯಿ ಕುಸಿತವಾಗಿ 1,80,000 ರೂಪಾಯಿಗೆ ಬಂದಿದೆ. ಇನ್ನೇನು 2 ಲಕ್ಷ ರೂಪಾಯಿ ಆಗೇ ಬಿಡ್ತಿತ್ತು, ಆದ್ರೆ ದಿಢೀರನೆ ಕುಸಿತ ಕಂಡಿದೆ ಬೆಳ್ಳಿ ದರದಲ್ಲಿ. 1 ಕೆಜಿ ಮೇಲೆ 15,000 ರೂಪಾಯಿ ಕುಸಿತವಾಗಿ ಮತ್ತೆ 1,80,000 ರೂಪಾಯಿಗೆ ಬಂದಿದೆ. ಇದೇ ತರ ಬಂಗಾರನು ಕೂಡ ಇಳಿಕೆ ಆಗಲಿ ಅಂತ ಜನರು, ವೀಕ್ಷಕರು ಕಮೆಂಟ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಕೂಡ ಕಮೆಂಟ್ ಮಾಡಿ ವೀಕ್ಷಕರೇ. ಹಾಗೆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.